ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ಪ್ರೆಗ್ನೆನ್ಸಿ ವ್ಲಾಗಲ್ಲಿ IUI ಟ್ರೀಟ್ಮೆಂಟ್ ಅಂದರೆ ಹೇಗೆ ಮಾಡ್ತಾರೆ, ಹಾಗೆಯೇ ಈ ಟ್ರೀಟ್ಮೆಂಟ್ನ ಯಾರಿಗೆ ಕೊಡ್ತಾರೆ, ಹಾಗೆಯೇ ಈ ಟ್ರೀಟ್ಮೆಂಟ್ನ ತೊಗೊಳೋಕ್ಕಿಂತ ಮುಂಚೆ ನಾವು ಹೇಗೆಲ್ಲ ಪ್ರಿಪೇರ್ ಆಗಿರಬೇಕು, ಇದನ್ನು ಹೇಗೆ ಮಾಡ್ತಾರೆ ಅನ್ನೋದು ಇವತ್ತಿನ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ IUI treatment ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಇವತ್ತಿನ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ IUI ಅಂದರೆ ಏನಂತ ತಿಳ್ಕೊಳ್ಳೋಣ. IUI treatment ಅಂದರೆ ನಿಮ್ಮ ಪತಿಯ ವೀರ್ಯ ಇರುತ್ತಲ್ಲ, ಅದನ್ನು ಡೈರೆಕ್ಟಾಗಿ ನಿಮ್ಮ ಗರ್ಭಾಶಯದಲ್ಲಿ ಇಂಜೆಕ್ಟ್ ಮಾಡುವಂತಹ ಒಂದು ನೋವಿಲ್ಲದಿರುವಂತಹ ಪ್ರೊಸೆಸ್ ಅಂತ ಕರಿಬೋದು. IVFಗಿಂತ IUI ಟ್ರೀಟ್ಮೆಂಟ್ನ ಕಾಸ್ಟು ತುಂಬ ಕಡಿಮೆನೇ ಇರುತ್ತೆ. ಇದನ್ನು ಯಾರಿಗೆಲ್ಲ ರೆಫರ್ ಮಾಡ್ತಾರೆ ಅಂದರೆ, ಎಗ್ ಹೆಲ್ದಿಯಾಗಿ ಇರುತ್ತೆ ಬಟ್ ಎಂಡೋಮೆಟ್ರಿಯಮ್ ಥಿಕ್ನೆಸ್ ಇರುತ್ತಲ್ಲ, ಅಂಥವರಿಗೆ ಈ IUI ಟ್ರೀಟ್ಮೆಂಟ್ನ ಮಾಡ್ತಾರೆ. ಹಾಗೆಯೇ ಇದರಲ್ಲಿ ನಿಮ್ಮ ಹಸ್ಬೆಂಡ್ನ ಸ್ಪರ್ಮ್ ಕೌಂಟ್ ಕಡಿಮೆ ಇತ್ತು ಅಂತಂದರೆ, ಆ್ಯಕ್ಟಿವ್ ಸ್ಪರ್ಮ್ ಇಲ್ಲ ಅಂತಂದರೆ, ಅವಾಗ ಏನು ಮಾಡ್ತಾರೆ ಅಂದರೆ, ಸ್ಪರ್ಮ್ನ ಸ್ಯಾಂಪಲ್ನ ಕಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಆ್ಯಕ್ಟಿವ್ ಇರುವಂತಹ ಸ್ಪರ್ಮ್ನ ನಿಮಗೆ ಡೈರೆಕ್ಟಾಗಿ ಯೂಟ್ರಸ್ಗೆ ಇಂಜೆಕ್ಟ್ ಮಾಡ್ತಾರೆ. ನಮ್ಮ ಭಾರತದಲ್ಲಿ IUIನ ಕಾಸ್ಟ್ ಬಂದುಬಿಟ್ಟು ಒಂದು 10,000ದಿಂದ 20,000 ತನಕ ಆಗುತ್ತೆ. IUI success ಆದ ತಕ್ಷಣ ನಮಗೆ ಫಸ್ಟು ಒಂದು ಏನು ಸಿಮ್ಟಮ್ ಅಂದರೆ ಸ್ವಲ್ಪ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ. ಹಾಗೆಯೇ ನಮಗೆ ಗರ್ಭಿಣಿ ಆಗೋಕ್ಕೆ ಜಸ್ಟ್ ಒಂದೇ ಒಂದು ಆ್ಯಕ್ಟಿವ್ ಸ್ಪರ್ಮ್ ಇದ್ದರೆ ಸಾಕಾಗತ್ತೆ. ಬಟ್ ನಾವು ಈ ಟ್ರೀಟ್ಮೆಂಟ್ ಮಾಡೋದ್ರ ಮೂಲಕ ನಮಗೆ ಒಂದಿಷ್ಟು ಸ್ಪರ್ಮ್ ಸ್ಯಾಂಪಲ್ನ ಅವರು ನೀಟಾಗಿ ಕ್ಲೀನ್ ಮಾಡಿ, ಹಾಗೆಯೇ ಅದನ್ನು ಅದರಲ್ಲಿ ತುಂಬ ಆ್ಯಕ್ಟಿವ್ ಆಗಿರುವಂತಹ ಸ್ಪರ್ಮನ್ನು ನಮಗೆ ಇಂಜೆಕ್ಟ್ ಮಾಡ್ತಾರೆ. ಇನ್ನು IUIನ ಯಾರಿಗೆ ಅಂದರೆ ಯಾವಾಗ ರೆಫರ್ ಮಾಡ್ತಾರೆ ಅಂತ ನೋಡಿದ್ರೆ, ನಾವು ಮೊದಲನೇ ಹೇಳಿದಾಗೆ ನಿಮಗೆ ಎಂಡೋಮೆಟ್ರಿಯಮ್ ಥಿಕ್ನೆಸ್ ಇದ್ದಾಗ ನಿಮಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇಲ್ಲ ಅಂತಂದರೆ ನಿಮ್ಮ ನ್ಯಾಚುರಲ್ ಕನ್ಸೆಪ್ಷನ್ ಅವಾಗವಾಗ ಫೇಲ್ಯೂರ್ ಆಗ್ತಾ ಇರುತ್ತೆ. ಅಂದರೆ ನಿಮಗೆ 1.5 ತಿಂಗಳಿಗೆ ಹೀಗೆಲ್ಲ ಅಬಾರ್ಷನ್ ಆಗ್ತಾ ಇರುತ್ತೆ. ಆವಾಗ ನೆಕ್ಸ್ಟ್ ಪೀರಿಯಡ್ ಇರುತ್ತಲ್ಲ ನಿಮ್ಮದು, ಅಂದರೆ ನಿಮ್ಮ ಡೇಟ್ ಆಗಿ ಎರಡನೇ ದಿನದಿಂದ ನಿಮಗೆ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡ್ತಾರೆ, ಸ್ಕ್ಯಾನಿಂಗ್ ಕೂಡ ಮಾಡ್ತಾರೆ. ಅದ್ರ ಬಗ್ಗೆ ನಾನೊಂದು ಡೀಟೇಲ್ ಆಗಿರುವಂತಹ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಇನ್ನು ನಿಮಗೆ ಓವುಲೇಷನ್ ಡೇಸ್ ಇರುತ್ತಲ್ಲ, ಅಂದರೆ 14 ಅಥವಾ 13ನೇ ದಿನಕ್ಕೆ ನಿಮಗೆ ಫಾಲಿಕ್ಯುಲರ್ ಸ್ಟಡಿ ಅಂತೇಳಿ ಒಂದು ಸ್ಕ್ಯಾನಿಂಗ್ನ ಕೂಡ ಮಾಡ್ತಾರೆ. ಆವಾಗ ನಿಮ್ಮ ಎಗ್ ರಪ್ಚರ್ ಆಗಿದೆಯಾ ಇಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. ಹಾಗೆಯೇ ಎಗ್ ಸೈಜ್ ಅದರಲ್ಲಿ ಕೂಡ ನಿಮಗೆ ಕರೆಕ್ಟಾಗಿ ತೋರಿಸುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಎಗ್ ಸೈಜ್ ಬಂದುಬಿಟ್ಟು 15, 16, 17 mm ಈ ಥರ ಕೂಡ ಇರ್ಬೋದು. ಬಟ್ IUI ಮಾಡೋಕ್ಕೆ ಮಿನಿಮಮ್ ಅಂದ್ರೂ ಒಂದು 22 mm ನಿಮ್ಮ ಎಗ್ ಸೈಜ್ ಇರಬೇಕು. ಹಾಗೆಯೇ ಎಗ್ ಲೆಫ್ಟ್ ಸೈಡ್ ಇದೆಯಾ ಅಥವಾ ರೈಟ್ ಸೈಡ್ ಇದೆಯಾ, ಅದು ಕೂಡ ನಮಗೆ ಈ ಫಾಲಿಕ್ಯುಲರ್ ಸ್ಟಡೀಲಿ ಗೊತ್ತಾಗತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಹೆಲ್ದಿಯಾಗಿ ಯಾರಿಗೆಲ್ಲ ಎಗ್ ಪ್ರೊಡ್ಯೂಸ್ ಆಗ್ತಾ ಇರುತ್ತಲ್ಲ, ಅಂಥವರಿಗೆ 8 ಅಥವಾ 9ನೇ ದಿನದಲ್ಲಿ ಅವರ ಎಗ್ ಸೈಜ್ ಬಂದುಬಿಟ್ಟು ಮಿನಿಮಮ್ ಅಂದ್ರೂ ಒಂದು 20 mm ಇರುತ್ತೆ, ಓಕೆನಾ.
14 ಡೇಗೆ ಓವುಲೇಷನ್ ಆಗುತ್ತೆ ಅಂತೇಳಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಬಟ್ ಆ ಟೈಮಲ್ಲಿ ನಿಮಗೆ ಫಾಲಿಕ್ಯುಲರ್ ಸ್ಟಡಿ ಮಾಡಿದಾಗ, ಆ ಸ್ಕ್ಯಾನಿಂಗ್ ಮಾಡಿದಾಗ ನಿಮಗೆ ನಿಮ್ಮ ಎಗ್ ಸೈಜ್ ಬಂದುಬಿಟ್ಟು 15 mm ಇತ್ತು ಅಂತಂದರೆ ಏನು ಮಾಡ್ತಾರೆ ಅಂದರೆ ಒಂದು ದಿನ ಬಿಟ್ಟು ನಿಮಗೆ HCG ಇಂಜೆಕ್ಷನ್ನ ಇಂಜೆಕ್ಟ್ ಮಾಡ್ತಾರೆ. ಆವಾಗ ನೀವು ಒಂದು 2 ಡೇಸ್ ಅಂದರೆ ಇಂಜೆಕ್ಷನ್ ಮಾಡೋಕ್ಕಿಂತ ಮುಂಚೆ 2 ದಿನ ನೀವು ಇಂಟರ್ ಕೋರ್ಸ್ ಮಾಡಬಾರ್ದು, ಓಕೆನಾ. HCG injection ಹಾಕಿದ ಮೇಲೆ ನಿಮಗೆ 38 ಅವರಲ್ಲಿ ನಿಮ್ಮ ಎಗ್ ಬಂದುಬಿಟ್ಟು ರಪ್ಚರ್ ಆಗುತ್ತೆ. ನೆಕ್ಸ್ಟ್ 38 ಅವರ್ ಒಳಗಡೆ ನಿಮಗೆ IUI ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ತಾರೆ. ಇಂಜೆಕ್ಷನ್ ನಿಮಗೇನು ಪೇಯ್ನ್ ಇರೋದಿಲ್ಲ, ಬಟ್ ನಾವು ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಕೂಡ ಅನಿಸ್ಬೋದು ಅಷ್ಟೇ. ಅದು ಬಿಟ್ಟರೆ ಮತ್ತು ಇಂಪಾರ್ಟೆಂಟ್ ಥಿಂಗ್ ಏನು ಅಂತ ಅಂದರೆ HCG injection ಆದಮೇಲೆ ಇಂಟರ್ ಕೋರ್ಸನ್ನು ಅವತ್ತಿನ ನೈಟ್ ನೀವು ಮಾಡಬೇಕಾಗತ್ತೆ. ಇವಾಗ IUI ಟ್ರೀಟ್ಮೆಂಟ್ನ ಹೇಗೆ ಮಾಡ್ತಾರೆ ನೋಡೋಣ. HCG injection ತೊಗೊಂಡ್ಮೇಲೆ ನೆಕ್ಸ್ಟ್ ಡೇ ನಿಮಗೆ ಹಾಸ್ಪಿಟಲಿಗೆ ಬರಲಿಕ್ಕೆ ಹೇಳ್ತಾರೆ. ಆವಾಗ ನಿಮ್ಮ ಹಸ್ಬೆಂಡ್ನ ಸ್ಪರ್ಮ್ನ ಒಂದು ಸ್ಯಾಂಪಲ್ನ ಕಲೆಕ್ಟ್ ಮಾಡ್ಕೋತಾರೆ, ಓಕೆನಾ. ನೀವು ಸ್ಯಾಂಪಲ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇಂಟರ್ ಕೋರ್ಸ್ ಮಾಡಬಾರ್ದು, ಬಟ್ ನೀವು ಜರ್ಕ್ ಮಾಡ್ಬೋದು ಅಥವಾ ನಿಮ್ಮ ಹಸ್ಬೆಂಡಿಗೆ ನೀವು ಸಹಾಯ ಮಾಡ್ಬೋದು. ಸಹಾಯ ಮಾಡೋದ್ರಿಂದ ಸ್ಪರ್ಮ್ ಹೆಚ್ಚಿಗೆ ಬರೋ ಚಾನ್ಸಸ್ ಕೂಡ ಇರುತ್ತೆ. ನೆಕ್ಸ್ಟ್ ನಿಮಗೆ OTಯಲ್ಲಿ ಕಾಲನ್ನು ಎತ್ತಿ ಮಲ್ಕೋಬೇಕಾಗತ್ತೆ. ಯಾಕಂತಂದರೆ ಈ ಪ್ರೊಸೀಜರ್ನ ಮಾಡಬೇಕಾದ್ರೆ ಸರಾಗವಾಗಿ ಸ್ಪರ್ಮ್ ಒಳಗೆ ಹೋಗಬೇಕಲ್ಲ, ಸೊ ಹಾಗಾಗಿ ಅಲ್ಲಿ ನಿಮಗೆ ನಿಮ್ಮ ಹಸ್ಬೆಂಡ್ನ ಸ್ಪರ್ಮ್ ಇರುತ್ತಲ್ಲ, ಅದನ್ನು ಒಂದು ಇಂಜೆಕ್ಷನ್ ಟ್ಯೂಬಲ್ಲಿ ತೊಗೊಂಡ್ಬಿಟ್ಟು ಉದ್ದನಾಗಿರುವಂತಹ ಒಂದು ಪೈಪನ್ನು ನಮಗೆ ಇನ್ಸರ್ಟ್ ಮಾಡ್ತಾರೆ. ಇನ್ಸರ್ಟ್ ಮಾಡಿದ ಮೇಲೆ ಅದಕ್ಕೆ ಸ್ಪರ್ಮ್ನ ಇಂಜೆಕ್ಟ್ ಮಾಡ್ತಾರೆ. ಇದು ನೇರವಾಗಿ ನಿಮ್ಮ ಯೂಟ್ರಸ್ಸಿಗೆ ಅಥವಾ ಗರ್ಭಕೋಶಕ್ಕೆ ಹೋಗುತ್ತೆ, ಓಕೆನಾ. ಈ ಪ್ರೊಸೀಜರ್ ಮಾಡಲಿಕ್ಕೆ ಒಂದು 5 ನಿಮಿಷ ಸಾಕಾಗುತ್ತೆ. ಇದಾದಮೇಲೆ ನಿಮಗೆ 30 ನಿಮಿಷ ಮಲ್ಕೊಳ್ಳೋಕ್ಕೆ ಹೇಳ್ತಾರೆ. ಪೊಸಿಷನ್ನ ಚೇಂಜ್ ಮಾಡಬಾರ್ದು, ಕೈ ಕಾಲುಗಳನ್ನು ಉದ್ದ ಮಾಡಿಟ್ಕೊಂಡೇ ಮಕ್ಕೋಬೇಕಾಗತ್ತೆ. ಒಂದು ಅರ್ಧ ತಾಸು ಮಲ್ಕೊಳ್ಳೋಕೆ ಹೇಳ್ತಾರೆ. ಇದು ಟೋಟಲಿ ಪೇನ್ಲೆಸ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು, ಯಾವುದೇ ಥರ ನೋವಾಗೋದಿಲ್ಲ. ಆದರೆ ಸ್ವಲ್ಪ ಹೊತ್ತಾದಮೇಲೆ ನಿಮಗೆ ನಿಮ್ಮ ಕೆಳ ಹೊಟ್ಟೆ ಇರುತ್ತಲ್ಲ ಅಥವಾ ಕಿಬ್ಬೊಟ್ಟೆ ಅಂತಾರಲ್ಲ, ಅಲ್ಲಿ ಕ್ರಾಂಪ್ಸ್ ಆಗೋದು ನಿಮಗೆ ಕಂಡು ಬರುತ್ತೆ. ಸ್ವಲ್ಪ ಪೇಯ್ನ್ ಕೂಡ ಇರುತ್ತೆ. ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ಯಾವುದೇ ಥರ ನೋವು ಇರೋದಿಲ್ಲ. ಆದರೆ ನಿಮಗೆ ನೆಕ್ಸ್ಟ್ ಅದಾದಮೇಲೆ ಒಂದು ಅರ್ಧ ದಿನ ತನಕ ನಿಮಗೆ ಸೆಳೆತ ಕೂಡ ಇರುತ್ತೆ. ಇಂಜೆಕ್ಟನ್ನು ನಮಗೆ ಫೋರ್ಸಲ್ಲಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಫಲೋಪಿಯನ್ ಟ್ಯೂಬ್ ಏನಾದ್ರು ಬ್ಲಾಕ್ ಆಗಿತ್ತು ಅಂದರೆ ಅದು ಓಪನ್ ಆಗುತ್ತೆ. ಅದು ಓಪನ್ ಅಪ್ ಆದಾಗ ನಮಗೆ ಸ್ವಲ್ಪ ಸೆಳೆತ ಕೂಡ ಇರುತ್ತೆ. ಅದು ಕೂಡ ಆಮೇಲೆ ನಿಮಗೆ ಸ್ವಲ್ಪ ಬ್ಲೀಡಿಂಗ್ ಕೂಡ ಕಾಣಿಸ್ಕೊತಾ ಇರುತ್ತೆ. ಸೊ ಹಾಗಾಗಿ ಹೆದರುವಂಥದ್ದು ಏನಿರೋದಿಲ್ಲ. ಬ್ಲಾಕೇಜ್ ಓಪನ್ ಆಗಿರೋದ್ರಿಂದ ನಿಮಗೆ ಸ್ಪರ್ಮ್ ಈಸಿಯಾಗಿ ಒಳ ಹೋಗೋಕ್ಕೆ ಈ ಟ್ರೀಟ್ಮೆಂಟ್ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. IUI ಟ್ರೀಟ್ಮೆಂಟಿಗೆ ಹೆಚ್ಚೇನು ಕಾಸ್ಟ್ ಆಗೋದಿಲ್ಲ. ಹಾಗೆಯೇ IUI treatment ಆದಮೇಲೆ ನಾವು ಲೆಫ್ಟ್ ಸೈಡಲ್ಲೇ ಮಲ್ಕೊಬೇಕು. ಈ ಟ್ರೀಟ್ಮೆಂಟ್ ತೊಗೊಂಡು ನಾವು ನೆಕ್ಸ್ಟ್ 2 ವೀಕ್ನ ವೇಟ್ ಮಾಡಿದ್ವಿ ಅಂದರೆ ನಮಗೆ ಪ್ರೆಗ್ನೆನ್ಸಿ ರಿಪೋರ್ಟ್ ಅಥವಾ ಟೆಸ್ಟ್ ಮಾಡಿಸಿದಾಗ ನಮಗೆ ಪಾಸಿಟಿವ್ ಬರೋ ಚಾನ್ಸಸ್ ಕೂಡ ಇರುತ್ತೆ. IUI ಆದಮೇಲೆ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಅಂದರೆ ನಾವು ಮಲ್ಕೊಂಡು ಎದ್ದೇಳ್ತೇವಲ್ಲ ಆವಾಗ ವಾಶ್ರೂಮ್ಗೆ ಹೋಗಬೇಕಾ ಬೇಡವಾ ಅಂತ ಹಾಗೆಲ್ಲ ಒಂದು ಸ್ವಲ್ಪ ಡೌಟ್ಸ್ ಬರ್ತಾ ಇರುತ್ತೆ. ಬಟ್ ಏನೂ ತೊಂದರೆ ಇಲ್ಲ, ನೀವು ಆರಾಮಾಗಿ ವಾಶ್ರೂಮಿಗೆ ಹೋಗಿ ಬರ್ಬೋದು. ಸ್ಪರ್ಮ್ ನಿಮ್ಮ ಯೂಟ್ರಸ್ ಒಳಗೆ ಆಲ್ರೆಡಿ ಹೋಗಿರೋದ್ರಿಂದ ಮತ್ತು ವಾಪಸ್ ಬರೋದಿಲ್ಲ, ಸ್ವಲ್ಪ ಲೇಟಾಗಿ ಬರುತ್ತೆ, ಓಕೆನಾ? ಹಾಗಾಗಿ ನೀವು ಬಾತ್ರೂಮಿಗೆ ಹೋಗ್ಬೋದು. ಇನ್ನು ಯಾವ್ಯಾವ ಫುಡ್ಡನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಹೆಚ್ಚಾಗಿ ನೀವು ಕಾಫಿ ಕುಡಿತಾ ಇದ್ದರೆ ದಿನಕ್ಕೆ ಒಂದು ಸಲ ಅಥವಾ ಕಾಫಿ ಟೀ ಕುಡಿದ್ರೆ ಸಾಕು, ಎರಡೆರಡು ಸಲ ಕುಡಿಯೋಕ್ಕೆ ಹೋಗಬೇಡಿ. ಕೂಲ್ ಡ್ರಿಂಕ್ಸ್ ಅಥವಾ ಸಾಫ್ಟ್ ಡ್ರಿಂಕನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಟೂನಾ ಫಿಶ್ ಎಲ್ಲ ಇರುತ್ತಲ್ಲ, ಮರ್ಕ್ಯೂರಿ ಫಿಶ್ ಇರುತ್ತಲ್ಲ, ಅವನ್ನೆಲ್ಲ ತಿನ್ನೋಕ್ಕೆ ಹೋಗಬೇಡಿ. ಚಿಕನ್ನು, ಮೊಟ್ಟೆ ಇವನ್ನೆಲ್ಲ ನೀವು ಸ್ವಲ್ಪ ದಿನ ಅವಾಯ್ಡ್ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ಶುಗರ್ನ ನೀವು ಹೆಚ್ಚಾಗಿ ಸ್ವೀಟ್ ಐಟಮ್ಸ್ನ ತಿಂತಾಯಿದ್ರೆ ಅದನ್ನು ಕೂಡ ಅವಾಯ್ಡ್ ಮಾಡಿ. 35ರಿಂದ ನೀವು 37ನೇ ವರ್ಷ, 40 ವರ್ಷಕ್ಕೆ ಕೂಡ ನೀವು ಪ್ರೆಗ್ನೆಂಟ್ ಆಗಲಿಲ್ಲ, ನಿಮಗೊಂದು ಮಗು ಕೂಡ ಆಗಿಲ್ಲ ಅಂದರೆ ನೀವು IUIಗೆ ಹೋಗೋದು ತುಂಬ ಬೆಟರ್ ಅನಿಸುತ್ತೆ. ಇನ್ನು ಫರ್ಟಿಲಿಟಿ ಚೆನ್ನಾಗಿ ಆಗಬೇಕು ಅಂತ ಅಂದರೆ, ನ್ಯಾಚುರಲ್ ಆಗಿ ಆಗಬೇಕಂತ ಅಂದರೆ ನೀವು ಮನೇಲಿ ಅಂಜೂರದ ಹಣ್ಣನ್ನು ತಂದು ತಿನ್ನಬೇಕು. ಯಾವಾಗಲೂ ರೆಸ್ಟ್ ತೊಗೊಬೇಕು ಅನ್ನೋ ಅಗತ್ಯ ಇರೋದಿಲ್ಲ, ಬಟ್ ಒಂದಿಷ್ಟು ಭಾರವಾದ ಕೆಲಸಗಳನ್ನು ತಪ್ಪಿಸಿ, ಓಕೆನಾ? ವಜವಾಗಿರುವಂತಹ ವಸ್ತುಗಳನ್ನು ಎತ್ತೋದು, ವಜ ಅಂದರೆ 5 kgಗಿಂತ ಹೆಚ್ಚು ವೆಯ್ಟ್ ಇರುವಂತಹ ಐಟಮ್ಸ್ನ ಎತ್ತೋದು, ಸಡನ್ನೇ ಕುತ್ಕೊಳ್ಳೋದು, ಸಡನ್ನಾಗಿ ಎದ್ದೇಳೋದು, ಈ ಥರ ಎಲ್ಲ ಮಾಡಬಾರ್ದು. ಮೈಗಿದೆಯಲ್ಲ ಹೆಚ್ಚು ಬಿಸಿ ಅಥವಾ ಶಾಖ ತಾಗಬಾರ್ದು ಅಂತ ಹೇಳ್ತಾರೆ. ಅಂದರೆ ಬಿಸಿ ಬಿಸಿ ನೀರನ್ನು ಕೆಲವರಿಗೆ ಸ್ನಾನ ಮಾಡೋ ರೂಢಿ ಇರುತ್ತೆ, ಅದನ್ನು ಆದಷ್ಟು ತಪ್ಪಿಸಿ, ಓಕೆನಾ? ಇವನ್ನೆಲ್ಲ ನೀವು ಫಾಲೋ ಅಪ್ ಮಾಡಿದ್ರಿ ಅಂದರೆ ನಿಮ್ಮ IUI ಟ್ರೀಟ್ಮೆಂಟ್ ತುಂಬ ಸಕ್ಸಸ್ಫುಲಿ ಆಗುತ್ತೆ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ IUI ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀರಿ ಅವರಿಗೆ ಈ ಮಾಹಿತಿ ತುಂಬ ಉಪಯುಕ್ತ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಾ ಹಾಕುವಂತಹ ವೀಡಿಯೋಗಳು, ಅಪ್ಲೋಡ್ ಮಾಡುವಂತಹ ವೀಡಿಯೋಗಳು ನಿಮಗೆ ಆದಷ್ಟು ಬೇಗ ರೀಚ್ ಆಗುತ್ತೆ. ಕೊಡ್ತಾ ಇರುವಂತಹ ಕಂಟೆಂಟ್ಗಳು ಇಷ್ಟ ಆದರೆ ಆದಷ್ಟು ಹೆಚ್ಚು ಶೇರ್ ಮಾಡಿ, ಓಕೆನಾ? Thanks for watching my video. Thank you.